ನಮ್ಮ ಹೇರ್ ಗ್ರೋತಿಗಾಗಿರ್ಬೋದು ಅಥವಾ ಹೇರ್ ಫಾಲಿಗಾಗಿರ್ಬೋದು ಅದೇ ಕಾರಣ ಆಗಿರುತ್ತೆ. So hi, good evening everyone, welcome back to my YouTube channel. ನಾನಿವತ್ತು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ತಮ್ಮನೆಲ್ಲ ಹೇಳಿದ ಪ್ರಕಾರ ಬಾಣಂತಿಯರು ಯಾವ ಥರ ಫುಡ್ನ ತೊಗೋಬೇಕು ಅಂತ ಹೇಳಿ, ಹಾಗೆ ನಾನು ನನ್ನ ರೊಟೀನಲ್ಲಿ ಯಾವ ಥರ ಫುಡ್ನ ತೊಗೋತಾ ಇದ್ದೀನಿ, ಆ ಫುಡ್ಡು ಯಾವ ಥರ ಇದ್ದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ನಾವು ಯಾವ ಫುಡ್ನ ತೊಗೋಬಾರ್ದು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನಾನೇನು ಟೇಕನ್ನು ತೊಗೋತಾ ಇದ್ದೀನೋ ಅದನ್ನು ಕೂಡ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾವು ಯಾವ ಥರ ಪ್ರೆಗ್ನೆನ್ಸಿಯಲ್ಲಿ ತುಂಬ ಕೇರ್ಫುಲ್ಲಾಗಿ ಹಾಗೆ ಯಾವ ಥರ ಫುಡ್ನ ಇಂಟೇಕ್ ಮಾಡ್ತೀವಿ ಅಂತ ಅಂದರೆ, ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಯಾವ ಥರ ತೊಗೋತೀವಿ. ಪ್ರೆಗ್ನೆಂಟ್ ಇದ್ದಾಗ ಅಷ್ಟೇ ಅಲ್ಲ, ನಾವು ಆಫ್ಟರ್ ಡೆಲಿವರಿ ಆದಮೇಲೆ ಕೂಡ ಅದೇ ಥರ ಫುಡ್ನ ತೊಗೋಬೇಕಾಗುತ್ತೆ. ಸೊ ನಾವು ಕೂಡ ಆ ಫುಡ್ನ ತೊಗೋತಾ ಇದ್ದೀನಿ. ಹಾಗೆ ಏನಪ್ಪ ಅಂದರೆ, ಡ್ರೈ ಫ್ರೂಟ್ಸು ಅದು ಅಂತಾರೆ ಅಂದರೆ ಪ್ರೆಗ್ನೆನ್ಸಿಯಲ್ಲಿ ಮಗು ಗ್ರೋತ್ ಆಗ್ತಿದೆ ಹೊಟ್ಟೆ ಒಳಗಡೆ ಅನ್ನೋ ಫೀಲಿಂಗಲ್ಲಿ ಜಸ್ಟ್ ಅದನ್ನು ಇಂಟೇಕ್ ಮಾಡ್ತಾ ಇರ್ತೀವಿ, ಅದೊಂದು ಮೈಂಡ್ಸೆಟ್ಟಲ್ಲಿರುತ್ತೆ. ಸೊ ಆಫ್ಟರ್ ಡೆಲಿವರಿ ಆದಮೇಲೆ ನಾವು ವೀಕ್ನೆಸ್ ಆಗ್ತೀವಿ. ಆವಾಗ ಮಗುಗೆ ಒಳ್ಳೆ ಹಾಲು ಬೇಕು ಅಂತಂದರೆ ನಾವು ಈ ಥರ ಫುಡ್ನ ತೊಗೋಬೇಕಾಗುತ್ತೆ. ಹಾಗೆ ಫುಡ್ಡಲ್ಲಿ ಬಂದ್ಬಿಟ್ಟು ನಾವು ಸ್ಟಾರ್ಟಿಂಗಲ್ಲಿ ಬರೀ ಗಂಜಿನೇ ಕುಡ್ಕೊಂಡು ಹೋಗೋದು ಆ ಥರ ಅಂದರೆ 1 ವೀಕು ಕಂಪಲ್ಸರಿ ಪಥ್ಯ ಮಾಡಬೇಕು. ಅಂದರೆ ಡಾಕ್ಟರ್ಸ್ ಪಥ್ಯ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಡೈರೆಕ್ಟಾಗಿ ಅನ್ನ ಸಾಂಬಾರು ಇಡ್ಲಿ ಆ ಥರ ಎಲ್ಲ ತಿನ್ಬೋದು ಅಂತ ಹೇಳ್ತಾರೆ. ಬಟ್ ಅದು ತಿನ್ನಬೇಕು, ಸಾಫ್ಟ್ ಫುಡ್ಡನ್ನು ತಿನ್ನೋಕ್ಕೆ ಟ್ರೈ ಮಾಡಬೇಕು. ಅಂದರೆ ಖಾರನ ಕಮ್ಮಿ ಮಾಡಬೇಕು, ಹಸಿ ಖಾರನ ತಿನ್ನಲೇಬಾರ್ದು ಫಸ್ಟ್ ಆಫ್ ಆಲ್. ಹಾಗೆ ಹೇಳಬೇಕು ಅಂದರೆ ಒಣ ಖಾರ ಯೂಸ್ ಮಾಡಿರೋವಂಥದ್ದು ಸಾಂಬಾರು ಆಗಿರ್ಬೋದು, ತರಕಾರಿ ಸಾಂಬಾರು ಆಗಿರ್ಬೋದು, ರೈಸ್ ಐಟಮ್ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ಈ ಥರದ್ದೆಲ್ಲ ತಿನ್ಬೋದು. ಆದರೆ ಹುಳಿ ಐಟಮ್ ಏನಿರುತ್ತಲ್ವ, ಸೊ ಅದನ್ನು ಸ್ಕಿಪ್ ಮಾಡಿದರೆ ಆಗುತ್ತೆ. ಫಸ್ಟು ಹೇಳ್ಬೇಕಪ್ಪ ಅಂತಂದರೆ, ಫಸ್ಟು ಮಾರ್ನಿಂಗ್ ಎದ್ದ ತಕ್ಷಣ ನಾವೇನು ಮಾಡಬೇಕು ಅಂತಂದರೆ, ಒಂದು ಗ್ಲಾಸ್ ಬಿಸಿ ನೀರನ್ನ ತೊಗೋಬೇಕು. ಒಂದು ಗ್ಲಾಸ್ ಫಸ್ಟು ಖಾಲಿ ಹೊಟ್ಟೆಲಿ ಒಂದು ಬಿಸಿ ನೀರನ್ನ ತೊಗೊಳೋದ್ರಿಂದ ನಮ್ಮದು ಬಾಡಿಲಿರೋ ಟಾಕ್ಸಿನ್ಸ್ ಅಂದರೆ ಏನು ಬ್ಯಾಡ್ ಬ್ಯಾಕ್ಟೀರಿಯಾಸ್ ಅದೇನಿರುತ್ತೆ ಅದು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ಬೋದು. ಅದಾದಮೇಲೆ ನಾವು ಏನೋ ಒಂದು ಅಳವೆ ಬೀಜ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಹಾಕಿದ್ದೆ. ಆ ಅಳವೆ ಬೀಜನ ಒಂದು ರಾತ್ರಿ ಹೋಲ್ ನೈಟ್ ನೆನೆ ಇಟ್ಬಿಟ್ಟು ಅದನ್ನು ಒಂದು ಪಾಯಸ ಥರ ಮಾಡಿಬಿಟ್ಟು ಬೆಲ್ಲ ಹಾಕಿ ಪಾಯಸ ಥರ ಮಾಡಿಬಿಟ್ಟು ಅದನ್ನು ಕುಡಿಬೇಕು. ಸೊ ಇದನ್ನು ಕುಡಿಯೋದ್ರಿಂದ ಸೊಂಟ ತುಂಬ ಗಟ್ಟಿಯಾಗುತ್ತೆ ಮತ್ತು ಹೆಲ್ದಿಯಾಗಿರ್ತಾರೆ ಅಂತ ಹೇಳ್ಬಿಟ್ಟು ಬಾಣಂತನದಲ್ಲಿ ಎಲ್ಲರ ಮನೇಲೂ ಆಲ್ಮೋಸ್ಟ್ ಅಲ್ಲಿ ಕೊಡ್ತಾರೆ. ಗೊತ್ತಿಲ್ಲದವರು ಇದನ್ನು ಫಾಲೋ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅದರಿಂದ ಯಾವುದೇ ಕೂಡ ಸೈಡ್ ಎಫೆಕ್ಟ್ ಇಲ್ಲ. ಅದನ್ನು ಗಂಜಿನ ಕುಡಿಬೇಕು. ಇದಾದಮೇಲೆ ಒಂದು ಹಾಫ್ ಆನ್ ಅವರ್ ಗ್ಯಾಪ್ ಆದಮೇಲೆ ನಾವೇನು ಡ್ರೈ ಫ್ರೂಟ್ಸ್ ಇಟ್ಟಿರ್ತೀವಲ್ವ, ಆ ಡ್ರೈ ಫ್ರೂಟ್ಸ್ನ ನೀವು ನೆನೆಸ್ಕೊಂಡಾದರೂ ತಿನ್ಬೋದು, ಇಲ್ಲಾಂದರೆ ಪೌಡ್ರು ಅಥವಾ ಲಡ್ಡು ಯಾವ ಥರ ನಾನು ಯಾವ ಥರ ತಿಂತೀನಿ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಹಾಕಿದ್ದೀನಿ. ಅದನ್ನು ಆ ಥರ ಮಾಡ್ಕೊಂಬಿಟ್ಟು ಅದನ್ನು ತಿನ್ನಬೇಕು. ಅದಾದ ಹಾಫ್ ಆನ್ ಅವರ್ ಆದಮೇಲೆ ಟಿಫನ್ ಮಾಡಬೇಕು. ಸೊ ರೆಗ್ಯುಲರಾಗಿ ಈ ಥರ ಒಂದು ಪಾಟ್ ಮಾಡಿಕೊಂಡು ವಾಟರ್ ಆಗಿರ್ಬೋದು ಅಥವಾ ಗಂಜಿ, ಡ್ರೈ ಫ್ರೂಟ್ಸು, ಫುಡ್ಡು ಇದನ್ನೆಲ್ಲನೂ ಪಾರ್ಟ್ಸ್ ನೀಟಾಗಿ ಸರಿಯಾಗಿ ಇಂಟೇಕ್ ನಾವು ತೊಗೊಂಡಲ್ಲಿ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ಮತ್ತೇನಪ್ಪ ಅಂತಂದರೆ, ಫುಡ್ಡಲ್ಲಿ ಬಂದ್ಬಿಟ್ಟು ಇದು ಮಾರ್ನಿಂಗ್ ಒಂದು ರೊಟೀನಲ್ಲಿ ಒಂದು ಬಿಫೋರ್ 10 ಓ ಕ್ಲಾಕ್ ಅಥವಾ 11 ಓ ಕ್ಲಾಕ್ ಒಳಗಡೆ ಇದಾದರೆ, ಆಫ್ಟರ್ 11 ಓ ಕ್ಲಾಕ್ ಅಥವಾ ಮಧ್ಯಾಹ್ನ ಊಟದಲ್ಲಿ ಏನಿರಬೇಕಪ್ಪ ಅಂದರೆ ಜಾಸ್ತಿ ತರಕಾರಿ ಅಥವಾ ಚಪಾತಿ ಊಟ ಇರ್ಬೋದು, ಮುದ್ದೆ ಊಟ ಇರ್ಬೋದು, ಆ ಥರದನ್ನು ನಾವು ಚೆನ್ನಾಗಿ ತೊಗೋಬೇಕಾಗುತ್ತೆ. ಕೆಲವರು ತುಂಬ ಫ್ಯಾಟ್ ಆಗ್ತೀವಿ ಅಂತ ಹೇಳ್ಬಿಟ್ಟು ಊಟನ ಸರಿಗೆ ತಗೊಳ್ಳದೆ ಇರೋದು. ಚೆನ್ನಾಗಿ ವೆಜಿಟೇಬಲ್ಸು ತರಕಾರಿಗಳ್ನ ತಿನ್ನಬೇಕು. ಆ್ಯಕ್ಚುಲಿ ಅದು ತಿಂದರೆ ನಾವು ಫ್ಯಾಟ್ ಆಗಲ್ಲ. ಸುಮ್ಮನೆ ಜಸ್ಟ್ ಊಟನ ಬಿಟ್ಟರೆ ಕೂಡ ನಾವು ಜಾಸ್ತಿ ದಪ್ಪ ಆಗೋದು, ದಪ್ಪ ಆಗ್ತೀವಿ. ಡೆಲಿವರಿ ಆ ಟೈಮಲ್ಲಿ ಎಲ್ಲ ತಿಂದು ತಿಂದು ದಪ್ಪ ಆಗ್ತೀವಿ ಅಂತ ಹೇಳ್ಬಿಟ್ಟು ತುಂಬ ಜನ ಊಟನ ಸರಿಯಾಗಿ ಮಾಡಲ್ಲ. ಸೊ ಇದರಿಂದ ನಮಗೆ ಸೈಡ್ ಎಫೆಕ್ಟ್ ಆಗುತ್ತೆ, ಹಾಗೆ ಮಗು ಕೂಡ ಒಂದು ಒಳ್ಳೆಯ ಆರೋಗ್ಯವಾಗಿರುವಂಥ ಒಂದು ಹಾಲನ್ನ ಕೊಡೋಕ್ಕಾಗಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈಗ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಯಾವ ಥರ ಫುಡ್ನ ತೊಗೋತೀನಿ ಅಂತ ಹೇಳ್ಬಿಟ್ಟು ಆ ಒಂದು ಚಿಕ್ಕದಾಗಿರೋ ಒಂದು ಕ್ಲಿಪ್ನ ಹಾಕಿದ್ನಿ, ನೋಡ್ಕೊಬನ್ನಿ.
ಮಾರ್ನಿಂಗ್ ಟು ನೈಟ್ ಏನೇನಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಮಾರ್ನಿಂಗ್ ಫಸ್ಟ್ ಬಂದ್ಬಿಟ್ಟು ಹಾಟ್ ವಾಟರು. ಈ ಹಾಟ್ ವಾಟರ್ ಆದಮೇಲೆ ಒಂದು ಅಳವೆ ಬೀಜ ಅಂತ ಹೇಳಿದ್ನಲ್ವ, ಆ ಅಳವೆ ಬೀಜನ ಹೋಲ್ ನೈಟು ನೆನೆಸ್ಬೇಕು. ಸೊ ಅದನ್ನು ಹೇಗೆ ನೆನೆಸೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದು 1 ಸ್ಪೂನ್ ಅಥವಾ 1.5 ಸ್ಪೂನ್ನ ಈ ಥರ ಗ್ಲಾಸ್ಗೆ ಹಾಕ್ಬಿಟ್ಟು ಇದ್ರ ತುಂಬ ನೀರನ್ನು ಹಾಕಿ ಹಾಗೆ ಒಂದು ಹೋಲ್ ನೈಟ್ ಬಿಡಬೇಕಾಗುತ್ತೆ. ಆ ಹೋಲ್ ನೈಟ್ ಬಿಟ್ಟಾದಮೇಲೆ ಮಾರ್ನಿಂಗ್ ನಮಗೆ ಎಷ್ಟು ಬೇಕೋ ಅಷ್ಟು ಅದು ಗಂಜಿ ಅಥವಾ ಪಾಯಸ ಅಂತ ಹೇಳ್ಬೋದು. ಇದನ್ನು ಬೆಲ್ಲ ಹಾಕ್ಬಿಟ್ಟು ಈ ಥರ ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಇದನ್ನು ಬಾಯ್ಲ್ ಮಾಡ್ಕೊಂಡಾದ್ಮೇಲೆ ಬಿಸಿ ಬಿಸಿ ಆಗಿರೋದನ್ನ ಕುಡಿಯೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ, ಕಹಿ ಏನಿರಲ್ಲ, ತುಂಬ ಪಾಯಸ ಥರನೇ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಕುಡಿಯೋದ್ರಿಂದ ಸೊಂಟ ಗಟ್ಟಿಯಾಗುತ್ತೆ. ಬಾಣಂತನದಲ್ಲಿ ಇದು ಆಲ್ಮೋಸ್ಟ್ ಆಲ್ ಎಲ್ಲರ ಮನೆಯಲ್ಲೂ ಸಹ ಕೊಡ್ತಾರೆ. ಇದು ಬಂದ್ಬಿಟ್ಟು ಡ್ರೈ ಫ್ರೂಟ್ಸ್ದು ಲಡ್ಡು ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಉಡಿ ಉಡಿಯಾಗಿ ಮಾಡ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ಬೋದು. ಇದು ಬಂದ್ಬಿಟ್ಟು ಮಾರ್ನಿಂಗ್ ಟಿಫನ್ನು. ಮಾರ್ನಿಂಗ್ ಬಂದ್ಬಿಟ್ಟು ಟಿಫನ್ ಬಂದ್ಬಿಟ್ಟು ಚಪಾತಿ ತೊಗೋತಾ ಇದ್ದೀವಿ. ಇದು ಚಟ್ನಿ ಪುಡಿ ಬಂದ್ಬಿಟ್ಟು ಬಾಣಂತಿಗೆ ಅಂತಲೇ ಮಾಡಿರೋಂಥ ಚಟ್ನಿ ಪುಡಿ. ಹಾಗೆ ಇದು ನಮ್ಮ ಸೈಡ್ ಬಂದ್ಬಿಟ್ಟು ಎಲೆಗಡುಬು ಅಂತ ಹೇಳ್ಬಿಟ್ಟು, ಎಲೆಗಡುಬು ಮತ್ತು ತುಪ್ಪ ಮತ್ತು ಬೆಲ್ಲ, ಸ್ವಲ್ಪ ಬೆಲ್ಲ ಜಾಸ್ತಿ ತಿನ್ನಬೇಕು ಅಂತ ಹೇಳ್ಬಿಟ್ಟು ಈ ಥರ ಸಪ್ರೇಟಾಗಿ ಬೆಲ್ಲನೇ ಹಾಕ್ಬಿಟ್ಟು ಈ ಥರ ಕೊಡ್ತಾರೆ. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ಇವಾಗ ಮಧ್ಯಾಹ್ನದಾಯಿತು. ಇವಾಗ ನೈಟ್ ಬಂದ್ಬಿಟ್ಟು ರೊಟ್ಟಿ ಬಂದ್ಬಿಟ್ಟು ಜೋಳದ ರೊಟ್ಟಿ. ಬಾಣಂತಿಯರು ಬಿಸಿ ಬಿಸಿಯಾಗಿರೋವಂಥ ಊಟನ ಮಾಡಬೇಕಾಗುತ್ತೆ. ಜಾಸ್ತಿ ತುಪ್ಪನೂ ಕೂಡ ಯೂಸ್ ಮಾಡಬೇಕಾಗುತ್ತೆ. ಹಾಗೆ ಸೊಪ್ಪು ಕೂಡ ಅಷ್ಟೇ, ನಾವು ಎಷ್ಟು ಚೆನ್ನಾಗಿ ಸೊಪ್ಪು ತರಕಾರಿನ ತಿಂತೀವೋ ಅಷ್ಟು ಚೆನ್ನಾಗಿ ಹಾಲು ಬರುತ್ತೆ. ನೋಡಿ, ಈ ಥರ ಸೊಪ್ಪನ್ನ ಬಾಯ್ಲ್ ಮಾಡಿಕೊಂಡು ಈ ಥರ ಸೊಪ್ಪು ಜೊತೆ ರೊಟ್ಟಿನ ತಿಂತಾಯಿದ್ದೀವಿ. ಹಾಗೆ ಚಟ್ನಿ ಪುಡಿ. ಇಷ್ಟು ಡೇ ರೊಟೀನ್.
ನೋಡಿದ್ರಲ್ವ, ನಾನು ಒಂದು ಡೇಯಲ್ಲಿ ಅಥವಾ ಇದು ಬರೀ ಒನ್ ಡೇಯಲ್ಲಿ ಆಗಿರೋಂಥ ಒಂದು ರೊಟೀನಲ್ಲಿ ನಾನು ಏನನ್ನು ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಹಾಗೆ ನೀವು ಕೂಡ ನಿಮ್ಮ ಬಾಣಂತನದಲ್ಲಿ ಯಾವ ಥರದ ಫುಡ್ನ ತೊಗೋತಾ ಇದ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಮತ್ತು ಏನಪ್ಪ ಅಂತಂದರೆ, ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಬಿಫೋರ್ 3 ಮಂತ್ಸಲ್ಲಿ ನಾವು ಯಾವ ಥರ ಫುಡ್ನ ತೊಗೋತೀವೋ ಅದು ಮುಂದೆ ಫ್ಯೂಚರಲ್ಲಿ ನಮ್ಮ ಹೇರ್ ಗ್ರೋತಿಗಾಗಿರ್ಬೋದು ಅಥವಾ ಹೇರ್ ಫಾಲಿಗಾಗಿರ್ಬೋದು ಅದೇ ಕಾರಣ ಆಗಿರುತ್ತೆ. ಸೊ ನಾವು ಚೆನ್ನಾಗಿರೋ ಫುಡ್ನ ತೊಗೊಂಡಿಲ್ಲ ಅಂತ ಅಂದರೆ ನಮ್ಮ ಬಾಡಿಯಲ್ಲಿ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಈ ಚಾನ್ಸಸ್ಸಿಂದ ನಮ್ಮ ಹೇರ್ ಫಾಲ್ ಆಗುತ್ತೆ, ಅಥವಾ ಹಾರ್ಮೋನ್ಸ್ ಚೆನ್ನಾಗಿತ್ತು ಅಂದರೆ ಹೇರ್ ಗ್ರೋತ್ ಆಗುತ್ತೆ. ಸೊ ನಿಮಗೆ ನೀವು ಯಾವ ಥರ ಫುಡ್ನ ತೊಗೋತೀರಾ ಅದ್ರ ಮೇಲೆ ಡಿಪೆಂಡ್ ಅಪಾನ್ ನಿಮ್ಮ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much. Bye.